ಈ ಕ್ಷಣಕ್ಕೂ ನನಗೆ ಒಳಗಡೆ ಹೋಗುವ ಅಂದ್ರೆ ಖುಷಿಯಾಗಿ ಹೋಗ್ತೀನಿ.
ಮತ್ತೆ ಬಿಗ್ ಬಾಸ್ ವೇದಿಕೆಗೆ ಗೋಲ್ಡ್ ಸುರೇಶ್ ಎಂಟ್ರಿ.
ಈ ವೇಳೆ ಸ್ಪರ್ಧಿ ಗೋಲ್ಡ್ ಸುರೇಶ್ ಬಿಗ್ ಬಾಸ್ಗೆ ಶೈನಿಂಗ್ ಎಂಟ್ರಿ ಕೊಟ್ಟಿದ್ದಾರೆ. ಆಗ ಸುದೀಪ್ ಮನೆಯೊಳಗೆ ನೀವಿಲ್ಲದೆ ಒಂದು ಜಾಗ ಖಾಲಿ ಹೊಡೆಯುತ್ತಿದೆ ಎಂದಿದ್ದಾರೆ. ಈ ಕ್ಷಣವೇ ಮನೆಯೊಳಗೆ ಹೋಗು, ಆದರೆ ಖುಷಿಯಿಂದ ಹೋಗುತ್ತೇನೆ ಎಂದಿದ್ದಾರೆ. ಆಗ ಮನೆ ಮಂದಿಯೆಲ್ಲ ಶಾಕ್ ನಿಂದ ನೋಡಿದ್ದಾರೆ. ಆದರೆ ದೊಡ್ಡ ಮನೆಯ ಸ್ಪರ್ಧಿಗಳು ಸುರೇಶ್ ಕಾಲಿಟ್ಟಿದ್ದಾರೆ ಎಂಬುದು ಇಂದಿನ ಸಂಚಿಕೆಯಲ್ಲಿ ತಿಳಿದು ಬಂದಿದೆ. ಇನ್ನು ಕಳೆದ 4 ದಿನಗಳಿಂದ ವೋಟಿಂಗ್ ಲೈನ್ ತೆಗೆದಿರಲಿಲ್ಲ. ಹಾಗಾಗಿ ಈ ವಾರ ಎಲಿಮಿನೇಷನ್ ಇರಲ್ಲ. ಮುಂದಿನ ವಾರ ಡಬಲ್ ಎಲಿಮಿನೇಷನ್ ಆಗುವ ಸಾಧ್ಯತೆ ಇದೆ.
ನಾನಾ ತಿರುವುಗಳು ಪಡೆದು 90 ದಿನದಂತೆ ಮುನ್ನುಗ್ಗುತ್ತಿರುವ ಬಿಗ್ ಮನೆ ವೇದಿಕೆಯಲ್ಲಿ ಮತ್ತೆ ಗೋಲ್ಡ್ ಸುರೇಶ್ ಕಾಣಿಸಿಕೊಂಡಿದ್ದಾರೆ. ಹಾಗಾದರೆ ಮತ್ತೆ ಆಟ ಆಡಲು ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಗೋಲ್ಡ್ ಸುರೇಶ್ ಇರ್ತಾರಾ ಇಲ್ಲ ಕಮೆಂಟ್ ಮಾಡಿ. ಹಾಗೆ ಏಕ ದಿನನಿತ್ಯ ಆಟ ಆಡುತ್ತಾರಾ ಇಲ್ಲ ನೋಡಿ, ಲೈಕ್ ಮಾಡಿ.
ಪ್ರೋಮೋದಲ್ಲಿ ಹಂಚಿಕೊಂಡಿದ್ದಾರೆ. ಭಾನುವಾರದ ಸೂಪರ್ ಸಂಡೇ ಕಾರ್ಯಕ್ರಮದಲ್ಲಿ ಸುದೀಪ್ ಟಾಸ್ಕ್ ಒಂದನ್ನು ಮಾಡಿಸಿದ್ದಾರೆ. ಸ್ಪರ್ಧಿಗಳು ಯಾರಾದರನ್ನು ತಟ್ಟಿ ಬುದ್ಧಿ ಹೇಳುವ ಅವಕಾಶ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಪೋಲ್ ಕೊಡ್ತೀನಿ ಅಂತ ತಟ್ಟಿ ಹೇಳಿದ್ದಾರೆ ರಜಿತ್. ಆ ನಂತರ ಜ್ಞಾನೋದಯ ಮಾಡ್ತೀನಿ.